ನಂಗೆಲ್ಲ ಈ ಡಿಸೆಂಬರ್ ಅಂತ ಬೆಳಗಾವಿ ಅಂತ ಒಂದು ಭಾಗ್ಯ ಬಂದಾಗೆಲ್ಲ ನಾನು ಶ್ರೀಗಳನ್ನ ಆಚಾರ್ಯರನ್ನ ಮಹಾರಾಜರನ್ನ ಭೇಟಿ ಮಾಡುವಂತ ಭಾಗ್ಯಪುರ ದೊರೀತಾ ಇದ್ದೇನೆ ಸೊ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ ನಿಮ್ಮ ಜೊತೆ ಯಾವಾಗಲೂ ನಾನು ಇದ್ದೇನೆ ಅಂತ ಹೇಳಲಿಕ್ಕೆ ಮತ್ತೆ ಬಂದಿದ್ದೇನೆ ಬೇರೆ ಹೇಳಿದ್ರು ಬಂದಿದ್ರು ಬಹುಶಃ ರಾಜ್ಯದಲ್ಲಿ ಅವರ ಕಷ್ಟ ಕಾಲದಲ್ಲಿ ನಾನು ತರುಕೊಂಡಂತ ನಿರ್ಧಾರ ರಾಷ್ಟ್ರೀಯ ಮಾಧ್ಯಮದವರು ರಾಜ್ಯ ಮಾಧ್ಯಮದವರು ಅನೇಕ ನಾಯಕರುಗಳನ್ನು ನಾನು ಪ್ರಶ್ನೆ ಮಾಡ ನಾನು ಏನ್ ತಿಳಿದೀನಿ ಅದನ್ನ ಹೇಳ್ತಾ ಇದ್ದೀನಿ ಯಾವ ಒತ್ತಡಕ್ಕೂ ಮಣಿಯೋದಿಲ್ಲ ನನ್ನ ಅನುಭವ ಏನಿದೆ ಅಂತ ಹೇಳಿದ್ದೇನೆ ಅಂತ ಹೇಳಿ ಹೇಳ ಈ ಕೇಳ್ತಾ ಇದ್ದ ಅವರ ಚಾರ್ಜ್ ಶೀಟ್ ನಾನೇನ್ ಹೇಳ್ಬೇಕು ನೀವೇ ವ್ಯಾಖ್ಯಾನ ಮಾಡಿ ಅಂತ ಬಿಟ್ಟು ಹೇಳಿ ಸಂಜೆ ನಿರೇಂದ್ರ ಹಿಡಿಯವರು ಒಂದು ದೊಡ್ಡ ದೊಡ್ಡ ಧರ್ಮಸ್ಥಳ ಕ್ಷೇತ್ರವನ್ನು ನಡೆಸಿ ಅವ್ರ ಮೇಲೆ ಯಾವ ರೀತಿ ಷಡ್ಯಂತ್ರ ಆಯ್ತು ಇಲ್ಲಿ ಜಯಿಸಂತಾಯದವರು ಇಲ್ಲಿ ದೇಶದರೆ ನನಗೆ ಒಳ್ಳೆ ಕಿಸೋ ಮಾಡ್ತರಿ ಅಂತ ಹೇಳಿದಕ್ಕೆ ಬಹಳ ಮೆಚ್ಚಿನ ಆಗ್ತಾ ಫಾರ್ ಯು ಆಲ್ ಜಯಿಸಂತದವರla ಶಾಂತಿಕೈಂಸೆ ಜಾಗಿದೊಂದು ಸಂಗೀತ ಈ ಮೇಲ ಅಲ್ಪ ಸ್ವಲ್ಪ ಕೇಳ್ತಾರ ಚೇದಿಸ್ಕುತಾ ನಮ್ಮ ಸರ್ಕಾರ ನಮಗೆಲ್ಲ ಕೂಡ ಧರ್ಮ ಯಾವ್ದಾದರೂ ತತ್ವ ಒಂದ್ಲೇ ನಾಮ ನೋಡಾದರೂ ದೈವ ಒಂದೇ ಪೂಜೆ ಯಾವ್ದಾದ್ರು ಭಕ್ತಿ ಒಂದೇ ಕರ್ಮ ಅಲವಾದರೂ ನಿಷ್ಠೆ ಒಂದೇ ದೇವರೊಬ್ಬ ನಾಮ ಅದು ಅದರಲ್ಲಿ ನಾವೆಲ್ಲ ನಂಬಿಕೆ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದು ಇವತ್ತು ಜೈನ ಪದ್ಧತಿ ಸಂಸ್ಕೃತಿ ಇತಿಹಾಸ ಕಠಿಣವಾಗ್ತದೆ ಆದ್ರೂ ಕೂಡ ಬಹಳ ಪರಂಪರೆಯಿಂದ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಕಾಪಾಡಿ ಸಮಾಜಕ್ಕೆ ಒಂದು ಶಾಂತಿಯ ಸಂಕೇತವನ್ನು ಕೊಟ್ಕೊಂಡು ಬಂದಿದೆ ನಾನು ಹೆಚ್ಚಿಗೆ ಏನು ಇಲ್ಲಿ ಮಾತಾಡೋದಿಲ್ಲ ಒಂದೇ ಮಾತು ಕೊನೆ ಹೇಳೋದು ಮಾನವ ಧರ್ಮ ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ನಮ್ಮ ಗುರುಗಳು ಹೇಳಿದ್ದಾರೆ ಹಂಗೆ ನೀವೆಲ್ಲರ ಏನು ಆಚಾರ ವಿಚಾರ ಇದೆ ಅದ್ರ ಬಗ್ಗೆ ಅಪಾರವಾದಂತ ನಂಬಿಕೆ ಇದೆ ನೀವು ಒಳ್ಳೇದು ಮಾಡಿ ನಮ್ಮ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ನಿಮ್ಮ ಜೊತೆ ಯಾವಾಗಲೂ ಇಷ್ಟೇವೇನ ಮಾತ್ರ ಹೇಳಿ ನನ್ನ ಮಾತನ್ನು ನಡೆಸ್ತೇನೆ ಶ್ರೀಗಳು ಬಂದ್ರು ಕೂಡ ನನಗೆ ಬಹಳ ಇತಿಹಾಸ ಯಾವ ಕೂಡ ನನಗೆ ತುಂಬ ಆಶೀರ್ವಾದ ಮಾಡಿಕೊಂಡು ಬಂದಿದ್ದಾರೆ ಅವರ ಆಶೀರ್ವಾದ ಯಾವ ಕೂಡ ನನ್ನ ಮೇಲೆ ಇರ್ಬೇಕು ಅಂತೇಳಿ ಪ್ರಾರ್ಥಿಸಿ ನಾನು ಮಾತು ಪಡಿಸ್ತೇನೆ ನನಸ ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ